ಹಾಯ್, ಎಲ್ಲರಿಗೂ ನಮಸ್ಕಾರ. ಯಾವ ತಂಡಕ್ಕೆ ಜಯ ಸಿಗುತ್ತೆ ಗೊತ್ತಾ? ಬನ್ನಿ ತಿಳಿಸ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ಹೊಸಬ್ರು ನೋಡ್ತಾ ಇದ್ರೆ ಈ ಕೂಡ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪ್ರತಿಯೊಂದು ವೀಡಿಯೋಗೂ ಸಪೋರ್ಟ್ ಮಾಡ್ತಾ ಬನ್ನಿ. ಹೌದು, ಬನ್ನಿ ತಿಳಿಸ್ಕೊಡ್ತಾ ಬರ್ತೀನಿ. ಹೌದು, ಯಾವ ತಂಡಕ್ಕೆ ಜಯ ಸಿಗುತ್ತೆ ಗೊತ್ತಾ? ಬನ್ನಿ ತಿಳಿಸ್ಕೊಡ್ತಾ ಬರ್ತೀನಿ. ಇವತ್ತು Bengaluru Bulls versus Telugu Titans match ಇದೆ. 9 ಗಂಟೆಗೆ ಸ್ಟಾರ್ಟ್ ಆಗ್ತದೆ. ಇಂಡೋರ್ ಹಾಲ್ SMS stadium ಬಂದು ಒಳಾಂಗಣ ಕ್ರೀಡಾಂಗಣ ಜೈಪುರ್ನಲ್ಲಿ ನಡೀತಾ ಇದೆ ಮ್ಯಾಚು. 9 ಗಂಟೆಗೆ ಸ್ಟಾರ್ಟ್ ಆಗ್ತಾ ಇದೆ ಮ್ಯಾಚು. ಇನ್ನು ಯಾವ ತಂಡಕ್ಕೆ ಜಯ ಸಿಗುತ್ತಪ್ಪ ಅಂದರೆ, ಎರಡು ಟೀಮ್ಗಳು ಕೂಡ ಸ್ಟ್ರಾಂಗ್ ಆಗಿದೆ. ಏನಕ್ಕೆ ಅಂದರೆ ಟೋಟಲ್ ಎರಡು ಟೀಮ್ಗಳು ಕೂಡ ಆರ್ ಆರ್ ಮ್ಯಾಚಸನ್ನು ಆಡಿದೆ. ಆರ್ ಆರ್ ಮ್ಯಾಚಸ್ಗಳಲ್ಲಿ Bengaluru Bulls ತಂಡ ಮೂರು ಮ್ಯಾಚನ್ನು ಗೆದ್ದಿದೆ. ತೆಲುಗು ಟೈಟನ್ಸ್ ತಂಡ ಕೂಡ ಮೂರು ಮ್ಯಾಚನ್ನು ಗೆದ್ದಿದೆ. ಎರಡು ಟೀಮ್ಗಳು ಕೂಡ ಮೂರು ಮೂರು ಮ್ಯಾಚನ್ನು ಕೂಡ ಗೆದ್ದಿದೆ. ಮೂರು ಮೂರು ಮ್ಯಾಚ್ ಕೂಡ ಹ್ಯಾಟ್ರಿಕ್ ಆಗಿ ಗೆದ್ದಿದೆ ಎರಡು ಟೀಮ್ಗಳು ಕೂಡ. ಹೌದು.
ಹೆಡ್ ಟು ಹೆಡ್ ಯಾವ ರೀತಿ ಇದೆಯಪ್ಪ ಅಂದರೆ, Bengaluru Bulls versus Telugu Titans total 25 match ಆಡಿದೆ. 16 ವಿನ್ ಆಗಿದೆ Bengaluru Bulls ತಂಡ, ಐದು ಸೋತಿದೆ, ನಾಲ್ಕು ಟೈ ಆಗಿದೆ ತೆಲುಗು ಟೈಟನ್ಸ್ ವಿರುದ್ಧ. ಇದರಲ್ಲಿ ಮುಂದಿರೋದು ನಮ್ಮ Bengaluru Bulls ತಂಡ. Bengaluru Bulls ತಂಡ ಸಖತ್ತಾಗಿ ಆಡಿದೆ ತೆಲುಗು ಟೈಟನ್ಸ್ ವಿರುದ್ಧ. ತೆಲುಗು ಟೈಟನ್ಸ್ ತಂಡದಲ್ಲಿ ನಮ್ಮ ಮಾಜಿ ಆಟಗಾರ ಬೆಂಕಿ ಭರತ್ ಅವರು ಕೂಡ ಇದ್ದಾರೆ. ಅವರು ಕೂಡ ಸಖತ್ತಾಗಿ ಆಡ್ತಾರೆ. ಏನಕ್ಕೆ ಎರಡು ಟೀಮ್ಗಳು ಕೂಡ ಆರ್ ಆರ್ ಮ್ಯಾಚಸನ್ನು ಆಡಿದೆ. ನಮ್ಮ Bengaluru Bulls ತಂಡನೂ ಕೂಡ ಆರು ಮ್ಯಾಚಸನ್ನು ಆಡಿ ಮೂರು ವಿನ್ ಆಗಿದೆ. ತೆಲುಗು ಟೈಟನ್ಸ್ ತಂಡನೂ ಕೂಡ ಮೂರು ಮ್ಯಾಚನ್ನು ವಿನ್ ಆಗಿದೆ. ಇದರಲ್ಲಿ ನೋಡೋದಪ್ಪ ಅಂದರೆ, ಟೋಟಲ್ ಆರು ಮ್ಯಾಚಲ್ಲಿ ನಮ್ಮ Bengaluru Bulls ತಂಡ ಸ್ಟಾರ್ಟಿಂಗು ಕಂಟಿನ್ಯೂಸ್ಲಿ ಮೂರು ಮ್ಯಾಚ್ ಸೋತು, ತಿರ್ಗಾ ಕಂಟಿನ್ಯೂಸ್ಲಿ ಮೂರು ಮ್ಯಾಚನ್ನು ವಿನ್ ಆಗಿದೆ, ಹ್ಯಾಟ್ರಿಕ್ ವಿನ್ ಆಗಿದೆ. ಇವತ್ತು ಎರಡು ಟೀಮ್ಗಳು ಕೂಡ ಒಳ್ಳೆ ರೈಡಿಂಗ್ ಕೂಡ ಚೆನ್ನಾಗಿದೆ, ಡಿಫೆಂಡಿಂಗು ಕೂಡ ಚೆನ್ನಾಗಿದೆ. ನಮ್ಮ Bengaluru Bulls ತಂಡ
ನಮ್ಮ Bengaluru Bulls ತಂಡ ಮೂರು ಮ್ಯಾಚನ್ನು ಕೂಡ ಹ್ಯಾಟ್ರಿಕ್ ಜಯವನ್ನು ಸಾಧಿಸಿದೆ. ಪಾಯಿಂಟ್ಸ್ ಟೇಬಲ್ ಯಾವ ರೀತಿ ಇದೆಯಪ್ಪ ಅಂದರೆ, ಪಾಯಿಂಟ್ಸ್ ಟೇಬಲಲ್ಲಿ ನಮ್ಮ Bengaluru Bulls ತಂಡ ಆರನೇ ಸ್ಥಾನದಲ್ಲಿದೆ, ತೆಲುಗು ಟೈಟನ್ಸ್ ತಂಡ ನಾಲ್ಕನೇ ಸ್ಥಾನದಲ್ಲಿದೆ. ಯಾವ ತಂಡಕ್ಕೆ ಜಯ ಸಿಗುತ್ತಪ್ಪ ಅಂದರೆ, ಹೆಡ್ ಟು ಹೆಡ್ಡಲ್ಲಿ ನಮ್ಮ Bengaluru Bulls ತಂಡ ಕೂಡ ಮುಂದೆ ಇದೆ. ಆ್ಯಂಡ್ ನಮ್ಮ Bengaluru Bulls ತಂಡ ಕೂಡ ಗೆದ್ದೇ ಗೆಲ್ಲುತ್ತೆ. ಏನಕ್ಕಪ್ಪ ಅಂದರೆ, 16 ವಿನ್ ಆಗಿದೆ ತೆಲುಗು ಟೈಟನ್ಸ್ ವಿರುದ್ಧ. ನಮ್ಮ Bengaluru Bulls ತಂಡ ಗೆದ್ದೇ ಗೆಲ್ಲುತ್ತೆ. ಹೆಚ್ಚಿನ ಅಪ್ಡೇಟ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಫಾಲೋ ಮಾಡಿ. Thank you.